ದಲ್ಲಿ ಅತಿ ಹೆಚ್ಚಿನ ಉನ್ನತ ಸ್ಥಾನಗಳನ್ನು ಪಡೆದು ರಾಜ್ಯದ ಉನ್ನತಿಗೆ ಬಹಳಷ್ಟು ಶ್ರಮಿಸಿದಂತಹ ಒಬ್ಬ ಧೀಮಂತ ನಾಯಕ, ನಮ್ಮ ಪಕ್ಷದ ನಾಯಕರು ಆದಂತಹ SM ಕೃಷ್ಣರವರು ಇವತ್ತು ದೈವಾಧೀನರಾಗಿರೋದು ನಮ್ಮನ್ನೆಲ್ಲ ಕೂಡ ಅಗಲಿ ಹೊರಟಿರ್ತಕ್ಕಂಥದ್ದು ಬಹಳ ನೋವಿನ ಸಂಗತಿ. ಇವತ್ತು ಮುಳಬಾಗಲ್ ತಾಲೂಕಿನ ಗ್ರಾಮಾಂತರ ಮತ್ತು ನಗರದ ಮಂಡಲಾಧ್ಯಕ್ಷರಾದಂತಹ ಸುರೇಶ್ ರವರು ಮತ್ತು ಅಮರಣ್ಣವರು ಹಾಗೂ ಎಲ್ಲ ಹಿರಿಯರಂತ ಪ್ರಭಾಕರ್ ಅವರು, ಪ್ರಧಾನ ಕಾರ್ಯದರ್ಶಿಗಳು ಮಂಜೂರವರು, ಸೋಮು, ಮತ್ತೆ ನಮ್ಮ ವಿಶ್ವ, ನಮ್ಮ ಮೈಕ್ ಶಂಕರಪ್ಪ ಅವರು, ಹಿಂದಿನ ಪ್ರಧಾನ ಕಾರ್ಯದರ್ಶಿ ಅಂತ ಆದಿನಾರಾಯಣ ಅವರು, ನಮ್ಮ ವೇಣುರವರು, ಮತ್ತೆ ನಮ್ಮ ಎಲ್ಲಾ ಮೋರ್ಚಾಗಳ ಅಧ್ಯಕ್ಷರು ಚಲಪತಿ ಅವರು, ಮತ್ತೆ ನಮ್ಮ ಹಿರಿಯರಾದಂತಹ ತಿಪ್ಪಯ್ಯ ಮಾಸ್ಟರ್ ಅವರು, ಮತ್ತೆ ನಮ್ಮ ಜಯರಾಮಣ್ಣವರು, ಮತ್ತೆ ನಮ್ಮ OBC ಅಧ್ಯಕ್ಷರಂತ ಆಚಾರ್ಯರು ನಾರಾಯಣಸ್ವಾಮಿ ಅವರು, ಭೀಮೇಶ್ ಅವರು, ಮತ್ತೆ ಎಲ್ಲರೂ ತಪ್ಪು ತಿಳ್ಕೊಳ್ಳದೆ ಯಾರಾದ್ರೂ ಹೆಸರು ಬಿಟ್ಟಿದ್ರು ಕೂಡ ಎಲ್ಲರೂ ಕೂಡ ನಾವು ಇವತ್ತು ಅಗಲಿದ ನಾಯಕನಿಗೆ ಶ್ರದ್ಧಾಂಜಲಿ ಅರ್ಪಿಸಲು ಬಂದಿದ್ದೇವೆ. ಇವತ್ತು SM ಕೃಷ್ಣ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ, ಬೆಂಗಳೂರು ಇವತ್ತೇನಾದ್ರೂ ಇಡೀ ರಾಷ್ಟ್ರದಲ್ಲಿ ಇವತ್ತು ಎರಡನೇ ಸ್ಥಾನದಲ್ಲಿದ್ದೀವಿ IT BT ಅಲ್ಲಿ ಅಂತಂದ್ರೆ ಅದಕ್ಕೆ ಕಾರಣಕರ್ತರಾದಂತವರು ನಮ್ಮ SM ಕೃಷ್ಣರವರು. SM ಕೃಷ್ಣರವರು ಇವತ್ತು ಬೆಂಗಳೂರಿನ ಒಂದು ಸಿಂಗ್ಪೂರ್ ಮಾಡಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಿದ್ರು. ಆದ್ರೆ ಸಿಂಗ್ಪೂರ್ ಮಾಡಕ್ಕಾಯ್ತೋ ಇಲ್ವೋ, ಆದ್ರೆ ಇಡೀ ಪ್ರಪಂಚ ನಮ್ ಕಡೆ ನೋಡುವಷ್ಟಂತದ್ದು ಮಾಡಿದ್ರು ಅಂತಕ್ಕಂಥ ಮಾತನ್ನ ಹೇಳಕ್ ಇಚ್ಛೆ ಪಡ್ತೇನೆ. ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ಕೊಳ್ಳಿ, ಅವರ ಮನೆಯವರಿಗೆ ಆ ದುಃಖವನ್ನು ಭರಿಸುವ ಶಕ್ತಿಯನ್ನು ನೀಡಲಿ ಅಂತೇಳಿ ಇವತ್ತಿನ ಸಂತಾಪ ಸಭೆಯಲ್ಲಿ ಭಾಗವಹಿಸಿದ ಎಲ್ಲ ನಾಯಕರಿಗೂ ಕೂಡ ವಂದಿಸುತ್ತಾ ಅವರ ಆತ್ಮಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಶಾಂತಿ ನೀಡಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಓಂ ಶಾಂತಿ ಶಾಂತಿ ಶಾಂತಿ. ಯಾರಾದ್ರೂ ಹೇಳಿದ್ರೆ ಮಾತಾಡಿ.
ಸನ್ಮಾನ್ಯ SM ಕೃಷ್ಣ ಅವರ ಆತ್ಮಕ್ಕೆ ಶಾಂತಿ ಕೋರ್ಲಿಕ್ಕಾಗಿ ಅವ್ರ ದೈವಾಧೀನರಾಗಿರುವಂತಹ ಕಾರಣಕ್ಕೆ ನಾವೆಲ್ಲ ಸೇರಿ ಅವರ ಶ್ರದ್ಧಾಂಜಲಿಯನ್ನು ಅರ್ಪಿಸಲು ಬಂದಿದ್ದೇವೆ. ಮುಳಬಾಗಿಲು ನಗರ ಮತ್ತು ಗ್ರಾಮಾಂತರ ಘಟಕದ ಎಲ್ಲ ಧುರೀಣರು, ಹಿರಿಯರು, ಹಿತೈಷಿಗಳೆಲ್ಲ ಸೇರಿದ್ದೇವೆ. ಅವರ ಆತ್ಮಕ್ಕೆ ಸದ್ಗತಿ ಪ್ರಾಪ್ತಿಯಾಗಲಿ ಅಂತ ಕೋರ್ತಾ ನಾನು ಈ ಸಂದರ್ಭದಲ್ಲಿ ಎರಡು ಮಾತು ಮುಗಿಸ್ತೇನೆ.
ನಮ್ಮ SM ಕೃಷ್ಣರವರು ತೀರೋಗಿದ್ದಾರೆ ಅಂತ ಬೆಳಗ್ಗೆ ನಾವು ನ್ಯೂಸ್ ನೋಡಿದಾಗ ಅವ್ರಿಗೆ 93 ವರ್ಷ. ಆದ್ರೆ 93 ವರ್ಷ ಆದ್ರೂ ಅವರು ಈ 93 ವರ್ಷದಲ್ಲಿ ದಿನ ಆಗಿದ್ದಾರೆ. ಆದ್ರೆ ನಮ್ಗೆ ಒಂದು ವಿಷಯ ಏನಂದ್ರೆ, ಇಡೀ ಬೆಂಗಳೂರಲ್ಲಿ, ವಿಶ್ವದಲ್ಲಿ ಏನಾದ್ರು ನೋಡಕ್ಕೆ ಈ ರೀತಿ ಆಗಿದ್ದಾರೆ ಅಂದ್ರೆ ಅವ್ರದ್ದು ಒಂದು ಕೈ ಅದರಲ್ಲಿ ಇದೆ ಅಂತ ಹೇಳ್ತಾ, ಮತ್ತೆ ನಮ್ಮ ಟಿನ್ ಫ್ಯಾಕ್ಟ್ರಿ ಫ್ಲೈಓವರ್ ನಮ್ಮ ವಾಜಪೇಯಿ ಅವರು ಪ್ರಧಾನಿ ಆದಾಗ ಅದನ್ನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇಡೀ ಪ್ರಪಂಚದಲ್ಲಿ ಅಂತ ಫ್ಲೈಓವರ್ ಯಾರು ಮಾಡಿಲ್ಲ. ಅವಾಗ ನಮ್ಮ ವಾಜಪೇಯಿ ಅವರು ಓಪನ್ ಮಾಡಕ್ ಬಂದಾಗ SM ಕೃಷ್ಣ ಅವರು CM ಆಗಿದ್ರು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಒಳ್ಳೆ ಕೆಲಸ ಮಾಡಿದ್ದಾರೆ. ಒಳ್ಳೆ ಕೆಲಸ ಮಾಡಿರೋದಕ್ಕೆ 93 ವರ್ಷ ಅವರು ಬದುಕಿ ಒಳ್ಳೆ ಇದು ಆಗಿದ್ದಾರೆ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
ಎಂ ಕೃಷ್ಣರವರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾಗ ಬಹುತೇಕ ರೈತರ ಮಗ ಅಂತ ಹೇಳ್ಕೊಂಡು ಬಹಳ ಮುಖ್ಯಮಂತ್ರಿಗಳಾಗಿದ್ರು ಕೂಡ ಈ ವ್ಯಕ್ತಿ 37% ಅಷ್ಟು ಅನುದಾನವನ್ನು ನೀರಾವರಿಗೆ ಮೀಸಲಿಟ್ಟು ರೈತರ ಅಭಿವೃದ್ಧಿಗೆ ಶ್ರಮಿಸಿದಂತ ಏಕೈಕ ಮುಖ್ಯಮಂತ್ರಿ ನಮ್ಮ ಕಣ್ಮುಂದಿಲ್ಲ. ಈಗ ಬಹಳ ದುಃಖ ಆಗ್ತಾ ಇದೆ. ಈ ದುಃಖವನ್ನ ಅವರ ಕುಟುಂಬ ಸಹಿಸಿಕೊಳ್ಳಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.